Hi friends, ಇವತ್ತು ಪಫ್ ಸ್ಲೀವ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟ್ಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾಲ್ಕು ಫೋಲ್ಡಲ್ಲಿ ನಾನು ಸ್ಲೀವ್ಸಿಗೆ ಲೈನಿಂಗ್ ಕ್ಲಾತ್ ತೊಗೊಂಡಿದ್ದೀನಿ. ನಂಗೆ ಸ್ವಲ್ಪ ಸಾಲ್ಟೇಜ್ ಬಂತು ಅಂತ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೋಬೇಕು. ಸ್ಲೀವ್ಸ್ ಲೆಂತ್ ಬಂದು ರೆಡಿ ಹನ್ನೊಂದು, ಅದಕ್ಕೆ ಎಕ್ಸ್ಟ್ರಾ ಒಂದು ಇಂಚು ಸೇರಿಸ್ಕೊಂಡು ಹನ್ನೆರಡು ಇಂಚು ತೊಗೊತಾ ಇದ್ದೀನಿ. ಲೈನ್ ಹಾಕೊಂಡ್ಬಿಟ್ಟು ಈಗ ನಾವು ವಿಡ್ತ್ ಎಷ್ಟು ತಗೋಬೇಕು ಕ್ಲಾತ್ ಅಂದರೆ, ಚೆಸ್ಟ್ ಇರುತ್ತಲ್ಲ, ಚೆಸ್ಟಲ್ಲಿ ಅದರಲ್ಲಿ ನಾಲ್ಕು ನಾಲ್ಕರಲ್ಲಿ ಒಂದು ಭಾಗ ತಗೋಬೇಕಂದ್ರೆ ಮೂವತ್ತಾರು ಚೆಸ್ಟ್ ಇದೆ, ಅದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತು ಬರುತ್ತೆ. ನಾವು ಎಕ್ಸಾಕ್ಟಾಗಿ ಅಷ್ಟೇ ತಗೋಬೇಕು, ಜಾಸ್ತಿ ತಗೋಬಾರ್ದು. ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡಾದ್ಮೇಲೆ ನಾನು ಆರ್ಮೋಲ್ ಡೌನ್ನ ಮೂರುವರೆ ತೊಗೊತಿದ್ದೀನಿ. ಮೂವತ್ತಾರು ಚೆಸ್ಟಿಗೆ ಮೂರುವರೆ ಆರ್ಮೋಲ್ ಡೌನ್ ತೊಗೊಂಡ್ರೆ ಸಾಕು ಎಕ್ಸಾಕ್ಟಾಗಿ. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಇದೇನಕ್ಕೆ ಅಂದರೆ ಇದೇನು ಲೆಕ್ಕ ಇಲ್ಲ ಅಂತಲ್ಲ, ಮಾರ್ಜಿನ್ಗೋಸ್ಕರ ಇದು. ಅದಾದಮೇಲೆ ಫ್ರೀ ಹ್ಯಾಂಡಲ್ಲೇ ಮಾರ್ಕ್ ಮಾಡ್ಕೊಳ್ತೀನಿ, ನಿಮಗೆ ಗೊತ್ತಾಗಲಿ ಅಂತ. ಒಂದರಿಂದ ಒಂದೂವರೆ ಇಂಚ್ವರೆಗೂ ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು, ಒಂದೂವರೆ ಇಂಚಿಗೆ ಒಂದು ಈ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಈ ರೀತಿ ಶೇಪ್ ಕೊಡಬೇಕು. ನಿಮಗೆ ಪರ್ಫೆಕ್ಟಾಗಿ ಬರಲ್ಲ ಅಂದರೆ ನನ್ನ ನನ್ನ ಚಾನಲಲ್ಲಿ ಇನ್ನೊಂದು ಬರೀ ಸ್ಲೀವ್ಸಿಂದೇ ಕಟಿಂಗ್ ವಿಡಿಯೋ ಇದೆ, ಅದನ್ನು ನೋಡ್ಕೊಳ್ಳಿ, ಗೊತ್ತಾಗತ್ತೆ. ಈಗ ಇಷ್ಟ ಆಯಿತು. ಪಫ್ ಜಾಸ್ತಿ ಬೇಕು ಅಂದರೆ ಇಲ್ಲಿಂದ ನಾಲ್ಕು ಇಂಚು, ಐದು ಇಂಚುವರೆಗೂ, ಆರು ಇಂಚುವರೆಗೂ ತಗೋಬೋದು. ನನಗೆ ಪಫ್ ಅಷ್ಟೊಂದು ಬೇಡ ಅಂತ ನಾನು ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಂದು ಬಾಕ್ಸ್ ಹಾಕೊಂಬಿಡಿ.
ಈಗ ನೀಟಾಗಿ ಒಂದು ಈ ರೀತಿ ಶೇಪ್ ಕೊಟ್ಕೋಬೇಕು. ಕೊಟ್ಕೊಂಡಾದ್ಮೇಲೆ ಈಗ ಫ್ರಂಟ್ ಹಾರ್ಮೋಲ್ ಶೇಪ್ನ ತೆಗೆಯೋಣ. ಈ ರೀತಿ ತೆಗ್ದಾದ್ಮೇಲೆ ಇಲ್ಲಿಂದ ಈ ರೀತಿ ಫ್ರಂಟ್ ಹಾರ್ಮೋಲ್ ಶೇಪು. ಇಲ್ಲಿಂದ ಇದು ಬೇಡ, ಇದು ಸುಮ್ಮನೆ ಕೊಟ್ಟಿರೋದು ನಾರ್ಮಲ್ ಸ್ಲೀವ್ಸಿಗೆ ಈ ರೀತಿ ಶೇಪ್ ಕೊಡ್ತೀವಿ. ಪಫ್ ಸ್ಲೀವಿಗೆ ಇಲ್ಲಿಗೆ ಜಾಯಿಂಟ್ ಮಾಡಬೇಕು ಫ್ರಂಟ್ ಹಾರ್ಮೋಲಿಂದು. ಇದಾಯ್ತು. ಇದಾದ್ಮೇಲೆ ಸ್ಲೀವ್ಸ್ ಲೂಸ್ ಬಂದು ಐದು ಮುಕ್ಕಾಲು ಈ ರೀತಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಬಿಡಿ. ಮಾರ್ಜಿನ್ನು ಎರಡು ಇಂಚಿಗೆ ಒಂದು ಮಾರ್ಜಿನ್ ಒಂದು ಮಾರ್ಕ್ ಹಾಕ್ಕೊಂಡು ಇದು ಪರ್ಫೆಕ್ಟಾಗಿ ಪಫ್ ಸ್ಲೀವ್ ಬರುತ್ತೆ. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿಗೊಂದು ನಾಚ್ ಹಾಕ್ಕೊಂಬಿಡಿ. ಈಗ ಓಪನ್ ಮಾಡ್ಕೊಂಡು ಫ್ರಂಟು ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಯಾವ ರೀತಿ ಇದೆಯೋ ಅದೇ ರೀತಿ ನಾವು ಮೇನ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಇದು ಪರ್ಫೆಕ್ಟ್ ಕಟ್ಟಿಂಗು. ಈ ರೀತಿ ಕಟ್ ಮಾಡ್ಕೊಂಡು ಸೇಮ್ ಇದಕ್ಕೆ ಮೇನ್ ಕ್ಲಾತ್ನ ಕಟ್ ಮಾಡ್ಕೊಂಡ್ರೆ ಪಫ್ ಸ್ಲೀವ್ ರೆಡಿ. ಈ ಮೆಥಡಲ್ಲಿ ಕಟ್ಟಿಂಗ್ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ ಮತ್ತು ಫಿನಿಶಿಂಗು ನೀಟಾಗಿರುತ್ತೆ. ನಾನು ಇದೇ ಮೆಥಡಲ್ಲೇ ನಾನು ಪಫ್ ಸ್ಲೀವ್ನ ಕಟ್ ಮಾಡೋದು. ಇದು ಟ್ರೆಂಡಿ ಪಫ್ ಸ್ಲೀವು.
ನೀವು ಈ ಮೆಥಡಲ್ಲಿ ಕಟಿಂಗ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.